ನೋಡಿ, ಕಳೆದ ಹತ್ತು ವರ್ಷದಿಂದ ದೇಶದ ಸಾಲ ನೂರ ಐವತ್ತು ಸಾವಿರ ಕೋಟಿಗಿಂತ ಹೆಚ್ಚು ಜಾಸ್ತಿ ಆಗಿದೆ. ಮೂರ ಮೂರು ಪಟ್ಟು ಸಾಲ ಜಾಸ್ತಿ ಆಗಿದೆ. ಹತ್ತು ವರ್ಷದಲ್ಲಿ ಇವರ ಸಾಧನೆ ಏನಂತ ಹೇಳ್ಬಿಟ್ಟು ನಾವು ಇದರಲ್ಲೇ ನೋಡಬೇಕಾಗ್ತದೆ. ಗುಜರಾತ್ ಮಾಡೆಲ್ ಅಂತ ಹೇಳ್ಬಿಟ್ಟು ಅವರು Karnataka ದಲ್ಲಿ ನಾವು ಗುಜರಾತ್ ಮಾಡೆಲ್ ತರ್ತೀವಿ ಅಂತ ಹೇಳಿದ್ರು. ಆ ಗುಜರಾತ್ ಮಾಡೆಲ್ ಅಂತ ಹೇಳಿದ್ರೆ ಗುಜರಾತಲ್ಲಿ ನಡೆದ ಹಿಂಸಾಚಾರನೋ ಅಥವಾ ಡೆವಲಪ್ಮೆಂಟ್ ಮಾಡೆಲ್ ಅಂತ ಹೇಳ್ಬಿಟ್ಟು ಇದುವರೆಗೂ ಜನಗಳಿಗೆ ಅರ್ಥ ಆಗಿಲ್ಲ. Karnataka ದಲ್ಲಿ ಗುಜರಾತ್ ಮಾಡೆಲ್ ಅಂತ ಹೇಳ್ಬಿಟ್ಟು ಇವರು ವಿದ್ಯಾಭ್ಯಾಸದಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಮಾಡೋ ಜಾಗದಲ್ಲಿ ಹೇಳ್ಬಿಟ್ಟು ಹಿಜಾಬ್ ವಿಚಾರನ ತಂದು ನಮ್ಮ Karnataka ವಿದ್ಯಾಭ್ಯಾಸ ಮಕ್ಕಳಲ್ಲಿ ಅವರು ವಿಷ ಬೀಜ ಬೆರೆತರು. ಇನ್ನೊಂದು, ಇವಾಗ ಯಾವುದೇ ಯೋಜನೆಯಲ್ಲಿ ಸಬ್ಸಿಡಿ ಅಂತ ಹೇಳ್ಬಿಟ್ಟು ಜನಗಳು ಸಿಗ್ತಾ ಇಲ್ಲ, ರೈತರಿಗೆ ಸಬ್ಸಿಡಿ ಇಲ್ಲ. ಆದರೆ ಕಾರ್ಪೊರೇಟ್ ಕಂಪ್ನಿಗಳಿಗೆ ಸಾವಿರಾರು ಲಕ್ಷ ಕೋಟಿ ಇವರು ಸಬ್ಸಿಡಿಯನ್ನು ಕೊಡ್ತಾ ಇದ್ದಾರೆ. ಹಮ್ದೋ ಹಮಾರೇದೋ ಅಂತ ಹೇಳ್ಬಿಟ್ಟು ನಾವು ಮುಂಚೆ ಒಂದು ಸ್ಲೋಗನ್ ಕೇಳಿದ್ವಿ. ಹಮ್ದೋ ಹಮಾರೇದೋ ಅಂತ ಹೇಳಿದ್ರೆ ನಾವು ಇಬ್ಬರು ನಮ್ಗಿಬ್ರು ಅಂತ ಹೇಳ್ಬಿಟ್ಟು ಮ ಇದು ಮಕ್ಳ ವಿಚಾರದಲ್ಲಿ ಒಂದು ಸ್ಲೋಗನ್ ಇತ್ತು. ಇವಾಗ ಹಮ್ದೋ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ, ಹಮಾರೇದೋ ಅಂತ ಹೇಳಿದ್ರೆ ಅಡಾನಿ ಮತ್ತು ಅಂಬಾನಿ ಅವ್ರಿಗೆ ಐವತ್ತೆಂಟು ಲಕ್ಷ ಕೋಟಿ ಅವರು ಸಾಲ ಮನ್ನಾ ಮಾಡಿದ್ದಾರೆ. ಅದ್ರ ಲೆಕ್ಕಾಚಾರ ನೋಡಿದ್ರೆ ರೈತರಿಗೆ ಮೂರು ಸರಿ ಇದನ್ನು ಸಾಲ ಮನ್ನಾ ಮಾಡ್ಬೋದಿತ್ತು. ರೈತರ ಕೊಬ್ಬರಿ ಬೆಲೆ ಜಾಸ್ತಿ ಮಾಡಿ ಅಂತ ಹೇಳಿದ್ರೆ ಇವ್ರ ಕೈಲಿ ಆಗಲಿಲ್ಲ. ಆದರೆ ಅದೇ ಕಾರ್ಪೊರೇಟ್ ಕಂಪನಿ ಕೊಬ್ಬರಿಯಿಂದ ತಯಾರಿಸಿರೋ ಒಂದು ಚಾಕ್ಲೇಟ್ ಪದಾರ್ಥ ತಗೊಳ್ಳಿ, ಒಂದು ಕೊಬ್ಬರಿ ಮಿಠಾಯಿ ತಗೊಳ್ಳಿ, ಅದು ಹತ್ತರಷ್ಟು ಬೆಲೆ ಜಾಸ್ತಿ ಆಗಿದೆ. ಆದರೆ ಕೊಬ್ಬರಿ ಬೆಲೆ ಜಾಸ್ತಿ ಮಾಡಿ ಅಂತ ಹೇಳಿದ್ರೆ, ರೈತರು ಸಾಲ ಮನ್ನಾ ಮಾಡಿ ಅಂತ ಹೇಳಿದ್ರೆ ಇವ್ರ ಕೈಲಿ ಆಗಿಲ್ಲ. ರೈತರು ವಿರೋಧಿ ಸರ್ಕಾರ ಅಂತ ಹೇಳ್ಬಿಟ್ಟು ರಾಮ್ ನರೇಂದ್ರ ಮೋದಿ ಸರ್ಕಾರ ಅಂತ ಹೇಳ್ಬೋದು. ಈ ಇಂಡಿಯಾದಲ್ಲಿ ಇವಾಗ ಏನು ಚುನಾವಣೆ ಇದೆ, ಇದು ದೇಶದ ಚುನಾವಣೆ, ಲೋಕಸಭಾ ಚುನಾವಣೆ. ಈ ಚುನಾವಣೆಯಲ್ಲಿ ಸ್ಟ್ರಾಂಗೆಸ್ಟ್ ಅಪೋನೆಂಟ್, ಸ್ಟ್ರಾಂಗೆಸ್ಟ್ ಸ್ಟ್ರಾಂಗೆಸ್ಟ್ ಅವ್ರಿಗೆ ವೈರಿ ಅಂತ ಹೇಳಿದ್ರೆ ಇವಾಗ ಸದ್ಯಕ್ಕಿರೋದು ಒಂದೇ ನಾಯಕ, ಅದು ArvindKejriwal ಅವರು. ArvindKejriwal ಅವರನ್ನು ಒಬ್ಬರನ್ನ ಕಟ್ಟಾಕಿದ್ರೆ ಇಂಡಿಯಾ ಒಕ್ಕೂಟನ ಅವರು ಒಡಿಬೋದು ಅಂತ ತಿಳ್ಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಇದು ಸಾಧ್ಯ ಇಲ್ಲ. ದೇಶ ಜನ ನೋಡ್ತಾ ಇದ್ದಾರೆ, ಅವರು ಎಷ್ಟು ಧೋರಣೆ ಮಾಡ್ತಾ ಇದ್ದಾರೆ ಈ ರಾಜಕೀಯನ ಬಳಸ್ಕೊಂಡು. ಇ ಡಿ ಮತ್ತು ಸಿ ಬಿ ಐ ಅವರು ಅವರು ಸಾಕಿರೋಂಥದ್ದು ಗಿಣಿ ಥರ ಕೆಲಸ ಮಾಡ್ತಾರೆ. ಯಾರಿಗೆ ಬೇಕಾದರೂ ಅವ್ರು ಆರಿಸ್ಬಿಟ್ಟು ಜೈಲು ಹಾಕಿದರೆ ಇದು ದೇಶನ ಅವರು ಕಟ್ಟಾಕ್ಬೋದು ಅಂತ ತಿಳ್ಕೊಂಡಿದ್ದಾರೆ. ಇದು ಎಂದಿಗೂ ಸಾಧ್ಯ ಇಲ್ಲ. ದೇಶದ ಜನ ನೋಡ್ತಾ ಇದ್ದಾರೆ. ಈ ಸರಿ ನರೇಂದ್ರ ಮೋದಿ ಹೋಗ್ತಾ ಇದ್ದಾರೆ, ನರೇಂದ್ರ ಮೋದಿ ಸರ್ಕಾರ ಹೋಗ್ತಾ ಇದೆ. ಇದಕ್ಕೆ ಅವರ ದಮನೀತಿ ಕಾರ್ಯ ಕಾರ್ಯಚಟುವಟಿಕೆಗಳಿಗೆ ಅವರ ಕಾರಣ ಅಂತ ಹೇಳ್ಬಿಟ್ಟು ಜನ ಈ ಈ ಸರಿ ಅವ್ರ ವಿರೋಧವಾಗಿ ಓಟ್ ಹಾಕ್ತಾರೆ.